ವಿಧಾನ ಪರಿಷತ್ ಸದಸ್ಯರಾದ Ivan D'Souza ಅವರ ಹೇಳಿಕೆ ವಿರೋಧಿಸಿ BJP ಜಿಲ್ಲಾ ಯುವ ಮೋರ್ಚಾದಿಂದ SP Mithun Kumar ಅವರಿಗೆ ಮನವಿ ನೀಡಲಾಗಿದೆ. ಎಸ್ಪಿ ಕಚೇರಿಗೆ ತೆರಳಿ ಅವರು ನೀಡಿರುವ ಹೇಳಿಕೆ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ತೊಲಗಲಿ ತೊಲಗಲಿ ಕಾಂಗ್ರೆಸ್ ತೊಲಗಲಿ ಎಂದು ತಮ್ಮ ಆಕ್ರೋಶವನ್ನ BJP ಕಾರ್ಯಕರ್ತರು ಹೊರಹಾಕಿದ್ರು. ಬಳಿಕ ಎಸ್ಪಿಗೆ ಮನವಿ ಪತ್ರ ನೀಡಿದ್ರು.
ಐವನ್ ಡಿಸೋಜಗೆ, ಐವನ್ ಡಿಸೋಜಗೆ, ನಾಡದ್ರೋಹಿ ಐವನ್ ಡಿಸೋಜಗೆ.
ಭಾರತ್ ಮಾತಾ ಕೆ ಜೈ, ಭಾರತ್ ಮಾತಾ ಕೆ.
ಬಂಧಿಸಿ Ivan D'Souza ಬಂಧಿಸಿ, ಐವನ್ D'Souza ಬಂಧಿಸಿ,
ಬಂಧಿಸಿ ಬಂಧಿಸಿ ಧಿಕ್ಕಾರ ಧಿಕ್ಕಾರ,
ಐವನ್ ಡಿಸೋಜಗೆ
ಧಿಕ್ಕಾರ ಧಿಕ್ಕಾರ,
ಐವನ್ ಡಿಸೋಜಗೆ ಧಿಕ್ಕಾರ. ಬಂಧಿಸಿ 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 Ivan D'Souza ಬಂಧಿಸಿ. ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ಗೆ ಧಿಕ್ಕಾರ ಧಿಕ್ಕಾರ,
Ivan D'Souza ಅವರಿಗೆ ದೇಶದ್ರೋಹಿ.
ವಿಧಾನ ಪರಿಷತ್ ಸದಸ್ಯರಾದ Ivan D'Souza ಅವರ ಹೇಳಿಕೆಯನ್ನು ವಿರೋಧಿಸಿ ಇವತ್ತು BJP ಜಿಲ್ಲಾ ಯುವ ಮೋರ್ಚಾದಿಂದ SP Mithun Kumar ಅವರಿಗೆ ಮನವಿ ಪತ್ರವನ್ನು ನೀಡಲಾಗಿದೆ. ಎಸ್ಪಿ ಕಚೇರಿಗೆ ತೆರಳಿ Ivan D'Souza ಅವರ ಹೇಳಿಕೆ ವಿರುದ್ಧ ಘೋಷಣೆಯನ್ನ BJP ಕಾರ್ಯಕರ್ತರು ಕೂಗಿದ್ರು. ತೊಲಗಲಿ ತೊಲಗಲಿ ಕಾಂಗ್ರೆಸ್ ತೊಲಗಲಿ ಅಂತ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ನಂತರ SP Mithun Kumar ಅವರಿಗೆ ಮನವಿ ಪತ್ರ ನೀಡಿದ್ರು.
ಬಂಧಿಸಿ ಬಂಧಿಸಿ Ivan D'Souza ಬಂಧಿಸಿ. ಧಿಕ್ಕಾರ ಧಿಕ್ಕಾರ, ಐವನ್ ಡಿಸೋಜಗೆ ಧಿಕ್ಕಾರ ಧಿಕ್ಕಾರ, ನಾಡದ್ರೋಹಿ ಐವನ್ ಡಿಸೋಜಗೆ ಧಿಕ್ಕಾರ ಧಿಕ್ಕಾರ.
ಮಾತಾ ಕಿ.
ಬಂಧಿಸಿ
Ivan D'Souza ಬಂಧಿಸಿ, Ivan D'Souza ಬಂಧಿಸಿ,
ಬಂಧಿಸಿ ಬಂಧಿಸಿ ಧಿಕ್ಕಾರ ಧಿಕ್ಕಾರ,
ಐವನ್ ಡಿಸೋಜಗೆ
ಧಿಕ್ಕಾರ ಧಿಕ್ಕಾರ,
ಐವನ್ ಡಿಸೋಜಗೆ ಧಿಕ್ಕಾರ. ಬಂಧಿಸಿ.